ರೈತರ ಜಮೀನಿಗೆ ನೀರು ಕೊಡದಿದ್ದರೆ ಮತ್ತೆ ಉಗ್ರ ಹೋರಾಟ ಎಂದು ಗರ್ಜಿಸಿದ ಮಾಜಿ ಸಚಿವ ನರಸಿಂಹನಾಯಕ ರಾಜುಗೌಡ. ಏಪ್ರಿಲ್ 1ರಿಂದ 15ರವರೆಗೆ ನಾರಾಯಣಪುರ ಜಲಾಶಯ ಎಡದಂಡೆ ಮತ್ತು ಬಲದಂಡೆ ಕಾಲುವೆಗಳಿಗೆ ನೀರು ಹರಿಸುವಂತೆ ಒತ್ತಾಯಿಸಿ ಮಾಜಿ ಸಚಿವರಾದ ಶ್ರೀ ರಾಜುಗೌಡ ನಾಯಕ ಮತ್ತು ಶ್ರೀ ಅಮೀನರೆಡ್ಡಿ ಯಾಳಗಿ ಹಾಗೂ ರೈತಪರ ಸಂಘಟನೆ, ಎಲ್ಲ ಕನ್ನಡಪರ ಸಂಘಟನೆಗಳು, ದಲಿತ ಪರ ಹೋರಾಟಗಾರರು, ವಿವಿಧ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಭೀಮರಾಯನಗುಡಿಯಲ್ಲಿರುವ ಮುಖ್ಯ ಇಂಜಿನಿಯರ್ ಕಚೇರಿ ಮುತ್ತಿಗೆ. ಈ ಪ್ರತಿಭಟನೆಯಲ್ಲಿ ರೈತ ಬಾಂಧವರು, ರೈತಪರ ಸಂಘಟನೆಗಳು, ರೈತರ ಚಿಂತಕರು ಪಕ್ಷಾತೀತವಾಗಿ ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಗೊಳಿಸಬೇಕಾಗಿ ಮಾಜಿ ಸಚಿವ ನರಸಿಂಹ ನಾಯಕ ರಾಜು ಗೌಡ ಅವರು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದ್ದಾರೆ. ಕ್ಯಾಮರಾಮನ್ ಲಾಲ್ಸಿಂಗ ರಾಠೋಡ ಜೊತೆ ಶಿವು ರಾಠೋಡ, NKS TV4, Shahapur.
ಚೌಕಟ್ಟಿನಲ್ಲಿ ಇದು ಮಾಡ್ತೇವೆ. ಮತ್ತು ಇನ್ನೊಂದು ನಾನು ನಿಮ್ಗೆ ಇನ್ನೊಂದು ಸ್ಪಷ್ಟಪಡಿಸ್ತೇನೆ. ನಿನ್ನೆ ಸಿದ್ದರಾಮಯ್ಯ ಸಾಹೇಬರು ಒಂದು ಟ್ವಿಟರಲ್ಲಿ ಒಂದು ಬಿಡುಗಡೆ ಮಾಡಿದ್ದಾರೆ. ತುಂಗಭದ್ರಾ ಕಾಲುವೆಗೆ ನಾವು ನೀರು ಬಿಡ್ತಿದ್ದೇವೆ, ಅದರಿಂದ ಯಾದಗಿರಿ ಜಿಲ್ಲೆಗೂ ಒಳ್ಳೆಯದಾಗಿದೆ ಅಂತ ಮಾಡಿದ್ದಾರೆ. ದಯವಿಟ್ಟು ಯಾರೋ ಸಿದ್ದರಾಮಯ್ಯ ಸಾಹೇಬರಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ತುಂಗಭದ್ರಾ ಕಾಲುವೆಯಿಂದಾಗ್ಲಿ ತುಂಗಭದ್ರಾ ನದಿಯಿಂದಾಗಲಿ ಯಾದಗಿರಿ ಜಿಲ್ಲೆಗೆ ಯಾವುದು ಸಂಬಂಧ ಪಡಂಗಿಲ್ಲ. ನಾವು ಕೇಳಿದ್ರಂತ ನೀರು ನಾರಾಯಣಪುರ ಡ್ಯಾಮಿಂದ ಬಿಡುವಂತ ನೀರನ್ನ ನಾವು ಕೇಳಿದ್ದೇವೆ. ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ದಯವಿಟ್ಟು ತಾವು ನಾರಾಯಣಪುರದಿಂದ ತಾವು ಈ ಒಂದು ನಾರಾಯಣಪುರ ಡ್ಯಾಮಿಂದ ಬಲದಂಡೆ ಎಡದಂಡೆಗೆ ನೀರು ಬಿಟ್ಟರೆ ಬಹಳ ಅನುಕೂಲ ಆಗ್ತಾ, ನೀರು ಬಿಡಬೇಕು, ರೈತರ ಜೀವ ಉಳಿಸ್ಬೇಕು. ಈಗ ಆಲ್ರೆಡಿ ಇಬ್ಬರು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ನೀರು ಬಂದಾದಗೋಸ್ಕರ. ಬಹಳಷ್ಟು ಜನ ಲಕ್ಷಾಂತರ ರೈತರ ಪರಿಸ್ಥಿತಿ ಬಹಳ ಚಿಂತಾಜನಕ ಇದೆ. ದಯವಿಟ್ಟು ತಾವು ಬಿಡ್ಬೇಕಂತ ನಿಮ್ಮ ಹತ್ರ ಮನವಿ ಮಾಡ್ತೇವೆ. ನಿನ್ನೆ ನಾವು ಹೋಗಿ ಅವ್ರ ಮನೆಗೆ ಮೊನ್ನೆ ಹೋಗಿ ಅವ್ರ ಮನೆಯಲ್ಲೇ ಭೇಟಿ ಆದ್ವಿ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಮನೇಲಿ ಬಿಟ್ಟು ಮೆಮೊರಂಡಮ್ ಕೊಟ್ಟಿದ್ವಿ. ಅವಾಗೂ ಹೇಳಿದ್ರು, ಇಲ್ಲ ನಾನು ಕೊಯ್ನಾ ಡ್ಯಾಮ್ ಇಂದ ಮಾತಾಡಿ ಅಲ್ಲಿ ನೀರು ಬಿಟ್ರೆ ನಿಮಗೆ ಬಿಡ್ತೀನಿ ಅಂತ ಹೇಳಿದ್ರು. ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ಸರ್ ಕೊಯ್ನಾ ಡ್ಯಾಮ್ ಅಲ್ಲ, ನಮ್ಮ ಹತ್ರ ಡ್ಯಾಮ್ನಲ್ಲಿ ಆಲಿಮಟ್ಟಿ ಡ್ಯಾಮ್ನಲ್ಲಿ ಸಾಕಷ್ಟು ನೀರಿದಾವೆ ಬಿಡ್ರಿ. ಹೋದ್ ಸರಿನೂ ಇದು ಈಗೇನ್ ನೀರಿನ ಪ್ರಮಾಣ ಇಷ್ಟು ನೀರಿತ್ತು, ಜುಲೈ ಅಂತಕ್ಕೆ 7 TMC ನೀರು ಹೆಚ್ಚಿಗೆ ಉಳಿದಿತ್ತು. ಆ ತರ ಹೆಚ್ಚಿಗೆ ಉಳಿಸಂದು ರೈತರಿಗೆ ಅನುಕೂಲ ಆಗಂಗಿಲ್ಲ, ದಯವಿಟ್ಟು ನೀರು ಬಿಡ್ರಿ ಅಂತ ಮನವಿ ಮಾಡಿದ್ದೇವೆ. ಅವರು ಇಲ್ಲ, ನೀನು ಟೆಕ್ನಿಕಲ್ ನೀನು ಶಾಣೆ ಅಲ್ಲ ನಾನು ಶಾಣೆ ಅಲ್ಲ ಅಂತಂದ್ರು. ಇಲ್ಲ ಸರ್, ನಾನು ನದಿ ದಂಡೆಗೆ ಇರೋದಕ್ಕೋಸ್ಕರ ನೀರಿನ ಮಹತ್ವ ನಮ್ಗೆ ಗೊತ್ತಿದೆ ಅಂತ ರಿಕ್ವೆಸ್ಟ್ ಮಾಡಿದೆ. ನಾನು ಒಂದೇ ಮಾತನ್ನು ಕೇಳೋದವರಿಗೆ, ಸರ್ ನಮ್ಮ ಹತ್ರ ಇದ್ದಂತ ನೀರ್ನ ನಾರಾಯಣಪುರ ಕರ್ನಾಟಕ ಜನರ ನೀರ್ನ ನೀವು ತೆಲಂಗಾಣಕ್ಕೆ ಬಿಟ್ರಿ, ಬಿಟ್ಟು ಇವತ್ತು ಮತ್ತೆ ನಮ್ಮ ಹತ್ರ ಇದ್ದಂತ ನೀರು ತೆಲಂಗಾಣಕ್ಕೆ ಬಿಟ್ಟು ಮತ್ತೆ ನೀವು ಈಗ ಮಹಾರಾಷ್ಟ್ರದ ನೀರು ಕೇಳಿ ನಿಮಗೆ ಕೊಡ್ತೀವಿ ಅಂದ್ರೆ ಇದು ಯಾವ ಲೆಕ್ಕ? ಅಂದ್ರೆ ಸುರ್ಪುರ್ ಮತಕ್ಷೇತ್ರ, ಶಾಪುರ್ ಮತಕ್ಷೇತ್ರ, ಜೇವರ್ಗಿ ಮತಕ್ಷೇತ್ರದವರು ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಸಿದೆ ತಪ್ಪಾಯ್ತಾ? ಅಲ್ಲೆಲ್ಲ ನಿಮ್ ಶಾಸಕರಿದ್ದಾರೆ, ಯಾಕೆ ಈ ಮಲ್ತಾಯಿ ಧೋರಣೆ ತೋರಕತ್ತೀರಿ? ಆಲಿಮಟ್ಟಿಗೆ 1ನೇ ತಾರೀಕಿಂದ 6ನೇ ತಾರೀಕುವರೆಗೂ ನೀರು ಬಿಡ್ತಿದ್ರಿ. ಏಪ್ರಿಲ್ 1ರಿಂದ 6ವರೆಗೆ ಆಲಿಮಟ್ಟಿಗೆ ಸಂಬಂಧಪಟ್ಟಂತ ಡ್ಯಾಮಿಂದ ನೀರು ಬಿಡ್ತಿದ್ರಿ.
ಇದಕ್ಕೆ ತುಂಗಭದ್ರಾಗ ಬಿಡ್ತಿದ್ರಿ, ನಾರಾಯಣಪುರ ಬಲದಂಡೆ ಎಡದಂಡೆ ಯಾಕೆ ಬಿಡ್ತಿಲ್ಲ? ಯಾಕೆ ನಮ್ಮ ಜನರ ಮೇಲೆ ನಿಮಗೆ ಸಿಟ್ಟು? ಮಾತೆತ್ತಿರ ಕಲ್ಯಾಣ ಕರ್ನಾಟಕ ಉದ್ಧಾರ ಮಾಡಮಂತ್ರಿ, ಯಾಕೆ ಕಲ್ಯಾಣ ಕರ್ನಾಟಕ ಹಾಳು ಮಾಡಕತ್ತೀರಿ? ನಿಮ್ ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೇವೆ, ದಯವಿಟ್ಟು ನಮ್ಗೆ ನೀರು ಬಿಡ್ರಿ. ಇಲ್ಲಂದ ಪಕ್ಷದಲ್ಲಿ ನಾಳೆ ಎಲ್ಲ ರೈತ ಸಂಘಟನೆಗಳು, ಕನ್ನಡ ಪರ ಹೋರಾಟಗಳು ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ನಾವು ಹೋರಾಟ ಮಾಡ್ತಿದ್ದೇವೆ. ಭೀಮರಾಯ ಗುಡಿಯಲ್ಲಿ ನಾಳೆ ಬೆಳಗ್ಗೆ 10 ಗಂಟೆಗೆ ದೊಡ್ಡ ಪ್ರಮಾಣದ ನಾವು ಹೋರಾಟವನ್ನು ಮಾಡ್ತೇವೆ. ಯಾಕಂದ್ರೆ ಅಲ್ಲಿ ಚೀಫ್ ಇಂಜಿನಿಯರ್ ಆಫೀಸ್ ಇದೆ, ಅವರೇ ಈ ನೀರು ಸಲ ಬಿಡಂತ ICC board ಹೀಗೆ ಸೆಕ್ರೆಟರಿ ಆಗಿರ್ತಾರೆ. ಹಂಗಾಗಿ ನಾವು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ನಾಳೆ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬರಿಗೆ, DK Shivakumar ಅವರಿಗೆ ಕೈ ಮುಗಿದು ಮನವಿ ಮಾಡಿಕೊಳ್ತೇವೆ. ನಿಮ್ಮ ಹೈಕಮಾಂಡ್ನ ಮನವೊಲಿಸೋಗೋಸ್ಕರ, ನಿಮ್ಮ ಹೈಕಮಾಂಡ್ನ ತೃಪ್ತಿ ಮಾಡೋಗೋಸ್ಕರ ತೆಲಂಗಾಣಕ್ಕೆ ನಮ್ಮ 10 TMC ನೀರನ್ನು ಬಿಟ್ಟಿದ್ರಿ. ಅದೇ ನೀರು 10 TMC ನೀರು ನಮ್ಮ ರೈತರಿಗೆ ಕೊಟ್ಟಿದೆ ಅಂದ್ರೆ ಎಲ್ಲಾ ಬೆಳೆಗಳು ಪಾರಾಗಂತ ಕೆಲಸ ಆಗ್ತಿತ್ತು. ಇವತ್ತ ಬಿಟ್ಟು ಇವತ್ತು ನಾವು ಹೋಗಿ ನಿಮ್ಮ ಮನವಿ ಕೊಟ್ರೆ ನಾವು ಮಹಾರಾಷ್ಟ್ರದಿಂದ ನೀರು ಕೇಳ್ತೀವಿ ಅನ್ನೋದು ಇದು ಸರಿಯಲ್ಲ. ಡ್ಯಾಮ್ನಲ್ಲಿ ನೀರು ಇದಾವೆ, ದಯವಿಟ್ಟು ಬಿಡ್ರಿ. ಅಷ್ಟು ನೀರಿನ ಸಮಸ್ಯೆ ಇತ್ತಂದ್ರೆ ತೆಲಂಗಾಣಕ್ಕೆ ಎದಕ್ ನೀರು ಬಿಟ್ರಿ, ನಮ್ಮ ರೈತರ ಜೀವನ ಜೊತೆ ಯಾಕೆ ಚೆಲ್ಲಾಡ್ತಿದ್ರಿ ಅಂತೇಳಿ ಮೂಲಕ ಒತ್ತಾಯ ಮಾಡ್ತೇವೆ. ನಾಳೆ ಎಲ್ಲಾ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಯಾವ ತರ ನಾರಾಯಣಪುರಕ್ಕೆ ಬಂದು ಹೋರಾಟನ ಯಶಸ್ವಿ ಮಾಡಿದ್ರೆ ಅದೇ ತರ ನಾಳೆ ಬಂದು ತಾವು ಭೀಮರಾಯಗುಡಿ, ಶಾಪುರ್ ತಾಲೂಕಿನ ಭೀಮರಾಯಗುಡಿಗೆ ಬಂದು ಈ ಹೋರಾಟ ಯಶಸ್ವಿ ಮಾಡ್ಬೇಕಂತ ನಿಮ್ಮ ಮುಖಾಂತರ ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೇವೆ.